ನನ್ನೆಲ್ಲ ರೈತ ಬಾಂಧವರಿಗೆ GP ಹರಿಕ್ರಾಂತಿಯ ಸಾವಯವ ಕಂಪನಿಯ ಮಲ್ಲಿಕಾರ್ಜುನ ಅವರು ತಿಳಿಸ್ತಕ್ಕಂಥ ನಮಸ್ಕಾರಗಳು. ಆತ್ಮೀಯರು, ನಾವಿವತ್ತು ವೆಂಕಟಾಪುರ ಗ್ರಾಮದ ಮಾಂತೇಶ್ ಸರ್ ಅವರ ಹೊಲದಲ್ಲಿದ್ವಿ. ಈ ತೋಟ ಏನಾಗಿತ್ತಂದರೆ ಜಿಗಿ ಬಿದ್ದುಬಿಡುತ್ತು, ಕರಿ ಜಿಗಿ, ಆಮೇಲೆ ಬಿಳಿ ಉಣ್ಣೆ ಸಮಸ್ಯೆ ತುಂಬ ಇತ್ತು. ಅದಕ್ಕೆ ನಾವು ನಮ್ಮ GP ಬಯೋಫರ್ಟ್ ಕಂಪ್ನಿಯ ಶೀಲ್ಡನ್ನು ಸ್ಪ್ರೇ ಕೊಟ್ಟಿದ್ವಿ. ಕೊಟ್ಟ ಮೇಲೆ ತುಂಬ ಕ್ಲಿಯರ್ ಆಗೈತೆ. ಅದು ಎಷ್ಟು ದಿನದೊಳಗಾಯಿತು ಮತ್ತು ಅದು ಸಮಸ್ಯೆ ಏನಿತ್ತು ಅನ್ನೋದ್ರ ಬಗ್ಗೆ ನಮ್ಮ ರೈತರ ಜೊತೆಗೇ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ನಮಸ್ತೆ. ತಮ್ಮ ಹೆಸರು ಸರ್?
ಮಹಂತೇಶ.
ಮಹಾಂತೇಶ್ ಅವರು. ಸರ್, ಈಗ GP ಬಯೋಫರ್ಟ್ ಉತ್ಪನ್ನದ ಸೀಲ್ಡನ್ನು ನೀವು ಬಳಸಿದಿರಿ.
ನಿಜ ಸರ್.
ಬಳಸಿಕಿನ ಪೂರ್ವ ನಿಮ್ಮ ತೋಟದಲ್ಲಿ ಏನು ಸಮಸ್ಯೆ ಇತ್ತು ಅನ್ನೋದು ಸ್ವಲ್ಪ.
ಜಿಗಿ ಇತ್ತು ಸರ್, ಬೆಳೆ ಉಣ್ಣೆ ಜಾಸ್ತಿ ಇತ್ತು.
ಹಾಂ ಹಾಂ
ಗದ್ದೆಯಲ್ಲಿ ಬಂದರೆ ಮಸಿ ಎಲ್ಲ, ಡ್ರೆಸ್ ಎಲ್ಲ ಮಸಿ ಆಗೋವು.
ಹಾಂ ಹಾಂ
ಭಾಳ ಏನಪ್ಪ ದೇವರಿಂದ ಇದು ಈಗ ಯಾವ್ದು ಸುಡುಗಾಡು ಹಿಂಗೆ ಬಿದ್ದು ಬೆಳೆ ಎಲ್ಲ ಹಾಳು ಮಾಡಕತ್ತಿದ್ದಲ್ಲ, ತೂಕ ಕಡಿಮೆ ಆಯ್ತಲ್ಲ ಅಂದ್ಕೊಂಡಿವಿ.
ಹಾಂ ಹಾಂ ಹಾಂ
ಹಾಗಾಗಿ ನಾವು ಏನೋ ಬೈ ಚಾನ್ಸ್ ಗೊತ್ತಿಲ್ಲ, ತಾವು ಇಲ್ಲಿಗೆ ಬಂದ್ರಿ ನಮ್ಮ ಕಡೆಗೆ.
ಹಾಂ ಹಾಂ ಸರ್.
ಬಂದಾಗ ಹೀಗೀಗೆ ಅಂತ ನಮಗೆ ತಿಳಿಸಿದ್ರಿ ನೀವು.
ಹ್ಞೂ ಸರ್.
ನಾವು ಭಗವಂತನಲ್ಲಿ ಭಾರ ಹಾಕಿ ಆಯ್ತಪ್ಪ ಮಾಡೋಣ, ಒಳ್ಳೆ ಕೆಲಸ ಮಾಡೋಕ್ಕೇನಿದೆ ಅಂಥೇಳಿ ಮಾಡ್ತಾಯಿದ್ದೀವಿ. ನಾವು ಮಾಡಿದ ಮೇಲೆ ನಮಗೆ ಒಳ್ಳೆ ಚೆನ್ನಾಗಾಗಿದೆ, ಇದು ಗ್ರೋತ್ ಚೆನ್ನಾಗಿ ಕಾಣ್ತದೆ ಈಗ.
ಹ್ಞೂ ಸರ್. ಸರ್, ಎಷ್ಟು ದಿನ ಆಯಿತು ನೀವು ಸೀಲ್ಡನ್ನು ಸ್ಪ್ರೇ ಮಾಡಿ?
ಸರ್, ನಾವು 3 ದಿನ ಫಸ್ಟು ಶಾಂಪು ಮಾಡಿವಿ, 2 ಡೇಸ್ ಬಿಟ್ಟು ನೀವು ಕೊಟ್ಟಂಥ ಸೀಲ್ಡನ್ನು ಸ್ಪ್ರೇ ಮಾಡಿದ್ದೀವಿ.
ಹ್ಞೂ ಸರ್. ಸ್ಪ್ರೇ ಮಾಡಿದ್ರಿ. ಹಾಂ
ಈಗ ಮಾಡಿ ಎರಡು ಮಾಡಿ, ಅದು ಮಾಡಿ 5 ದಿನ, ಇದು ಮಾಡಿ 3 ದಿವಸ.
ಹಾಂ ಸರ್. 3 ದಿನದೊಳಗೆ ಏನೇನು ಬದಲಾವಣೆ ಆಯಿತು?
ಅದೆಲ್ಲ ಅದು ಬ್ಲಾಕ್ ಇರೋದೆಲ್ಲ ಹೋಗಿದೆ.
ಹಾಂ ಸರ್.
ಈಗ ಎಲೆ ಎಲ್ಲ ಚೆನ್ನಾಗಿ ಗ್ರೋತ್ ಕಾಣ್ತಾ ಇದೆ.
ಹಾಂ,
ತೋಟದಲ್ಲಿ ಬಂದರೂ ಸ್ವಲ್ಪ ಲಕ್ಷಣ ಇದೆ ತೋಟ, ನೆಮ್ಮದಿ ಅಂತ ಪರವಾಗಿಲ್ಲ ಬಿಡಪ್ಪ ಇದು ಮಾಡಿದ್ದಕ್ಕೂ.
ಹೌದು
ಆಮೇಲೆ ಒಂದು ಅಂಥ ಕಾಸ್ಟ್ಲಿ ಏನು ಔಷಧ ಅಲ್ಲ ನಿಮವು.
ಹೌದು ರೀ, ಹೌದು.
ಇಷ್ಟಿದ್ರೆ ರೈತಗೆ ಏನು ಸಮಸ್ಯೆ ಅನಿಸಲ್ಲ.
ಹಾಂ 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 ಹಾಂ.
3,000 4,000 ತಂದು ಸ್ಪ್ರೇ ಮಾಡೀನಿ ಈಗ ಇದ್ರೊಳಗಾಗಿ ನಾನು.
ಅಷ್ಟು ಮಾಡಿದ್ರು ಕಡಿಮೆ ಆಗಿರಲಿಲ್ಲ.
ಆಗಿರಲಿಲ್ಲ ಅದು.
ಹಾಂ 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 ಹಾಂ.
ಅಂದರೆ ಗುರುಪ್ರಸಾದಲ್ಲಿ ತಂದು ಮಾಡಿದೆ ನಾನು.
ಹ್ಞೂ ರೀ.
ಮಾಡಿದರೆ ಇಲ್ಲ ರೀ, ಒಂದೇ ಸಲ ಕಂಟ್ರೋಲ್ ಆಗೋದಲ್ಲ, ಇವು ಪದೇ ಪದೇ ಮಾಡ್ತಾ ಇರ್ಬೇಕಂದ್ರೆ ಅವರು.
ಹ್ಞೂ. ಹಾಂ
10 ಡೇಸ್ಗೊಮ್ಮೆ 10 ಡೇಸ್ಗೊಮ್ಮೆ ಮಾಡಿದೆ ನಾನು.
ಹಾಂ ಹಾಂ ಹಾಂ.
ಆದರೆ ಅದು ಏನೋ ಅಷ್ಟೊಂದು ನಮಗೆ ಇದಾಗಲಿಲ್ಲ. ಮತ್ತೇನು ಮಾಡೋದು, ಮತ್ತೇನು ಪ್ರಯತ್ನ ಮಾಡೋ ಅಷ್ಟೇ ನಮ್ದು ಗೊತ್ತು, ಇನ್ನೇನು ಗೊತ್ತಿಲ್ಲ.
ಹೌದು ಹೌದು ಹೌದು. ಈಗ ಸೀಲ್ಡ್ ಮಾಡಿದ್ಮೇಲೆ ಬರೀ 3-4 ದಿನದಲ್ಲಿ ನಿಮಗೆ ಕ್ಲಿಯರ್ ಆಗ್ಯದ.
ನಿಜ ನಿಜ, ಚೆನ್ನಾಗಾಗಿದೆ.
ಹೌದ್ರಾ? ಉಳಿದಂಥ ಎಲ್ಲ ರೈತರಿಗೆ ನಮ್ಮ GP ಬಯೋಫರ್ಟ್ ಕಂಪ್ನಿಯ ಪ್ರಾಡಕ್ಟ್ ಬಳಸಲಿಕ್ಕೆ ಹೇಳ್ತೀರಾ ಸರ್?
ಏಯ್ ಅಲ್ರಿ, ಪಾಪ ಬಂದು ನೋಡ್ಬೋದು ಅವರು.
ಹಾಂ
ಅವರೆಲ್ಲ ರೈತರು ತಮ್ಗೆ ಏನಾದರೂ ಈ ಸಮಸ್ಯೆ ಇದ್ದಂಥವ್ರು ಬಂದು ನೋಡಿ ಅವರೇ ಅದನ್ನು ಸೀಲ್ಡನ್ನ ಪಾಕೆಟ್ ತೊಗೊಂಡು ತಮಗೆ ಫೋನ್ ಮಾಡಿ ತಂದು ತರಿಸ್ಕೊಂಡು ಬೇಗ ಹೊಡಿಬೇಕು.
ಹಾಂ ಸರ್. ಹಾಂ ಸರ್. ಹೌದು
ಬೇಗ ಹೊಡೆದ್ರೆ ಕೆಲಸ. ಈಗ ಆರಾಮಿಲ್ಲ ಆರಾಮಿಲ್ಲ ಅಂದರೆ ಎಲ್ಲ ಆರಾಮ ಮಾಡ್ಕೊಂಡ್ರಲ್ಲ ಆರಾಮಾಗೋದು, ಮಾಡ್ಕೋಬೇಕು ನಾವೀಗ.
ಹೌದು ಹೌದು ಹೌದು. ತುಂಬ ಸಂತೋಷ ಸರ್. Thank you, thank you.
ಆಯ್ತು ಸರ್, ಒಳ್ಳೇದಾಗಲಿ.
ನೋಡಿ ಆದ್ಮೇಲೆ ನಾನು ಈಗ ತೋಟದೊಳಗಡೆ ಈಗ ಹೋಗ್ತಾ ಇದ್ದೀನಿ. ಇದೇನಾಗಿತ್ತು ಅಂದರೆ ನಾನು ಕೂಡ ಫಸ್ಟ್ ಟೈಮ್ ವಿಸಿಟ್ ಬಂದು ನೋಡಿ ಆದಮೇಲೆ ಇದಕ್ಕೆ ನಾನು ಸೀಲ್ಡನ್ನು ಸ್ಪ್ರೇ ಕೊಟ್ಟಿದ್ದೆ ಧೈರ್ಯವಾಗಿ. ಯಾಕಂದರೆ ಸೀಲ್ಡ್ ಇದ್ರ ಮೇಲೆ ಜಿಗಿ ಮೇಲೆ ತುಂಬ ಚೆನ್ನಾಗಿ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತದೆ ನಮ್ಮದು.
ನೋಡ್ರಿ, ಇವತ್ತು ಸಣ್ಣ ಬಾಳೆಗಳು ಕೂಡ ಅಗದಿ ಕ್ಲಿಯರಾಗಿ, ಶೀಲ್ಡ್ ಅಂದರೆ ಬರೀ ರೋಗದ ಮೇಲೆ ಅಷ್ಟೇ ಅಲ್ಲ, ಸುಳಿಗಳ ಮೇಲೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ, ಕೆಂಪು ರೋಗದ ಮೇಲೆ ತುಂಬ ಕೆಲಸ ಮಾಡ್ತಾ, ಅದಾದಮೇಲೆ ಏನಂದರೆ ಬಿಳಿ ಉಣ್ಣೆಗಳ ಮೇಲೆ ಕೆಲಸ ಮಾಡ್ತದೆ. ಆಮೇಲೆ ಗ್ರೋತ್ ಚೆನ್ನಾಗಿ ಕೊಡ್ತಾ, ಒಳ್ಳೆ ಗ್ರೀನೆಸ್ ಕೊಡ್ತಾ, ತೋಟಕ್ಕೆ ಬೇಕಾದಂಥ ಎಲ್ಲ ನ್ಯೂಟ್ರೆಂಟ್ಗಳು ಕೂಡ ಅಂದ್ರೆ ಆರ್ಗ್ಯಾನಿಕ್ ನ್ಯೂಟ್ರೆಂಟ್ಗಳು ಇರ್ತವೆ. ಆಮೇಲೆ ಕಾಯಿಗಳಲ್ಲಿ ಏನಾರು ಮಚ್ಚೆ ಸಮಸ್ಯೆ ಇದ್ದರೂ ಕೂಡ ಆ ಒಂದು ಸೀಲ್ಡ್ ಅದನ್ನು ಕ್ಲಿಯರ್ ಮಾಡಿಕೊಡ್ತಾ. ನಿಮಗಿಲ್ಲಿ ತೋರಿಸ್ತೀನಿ ನೋಡ್ರಿ, ಅಲ್ಲಿ ಒಂದು ಗೊನೆ ಇದೆ, ತುಂಬ ಲಕ್ಷಣವಾದ ರೀತಿಯಲ್ಲಿ ಕಲರ್ ಕೂಡ ಚೇಂಜ್ ಆಗ್ತಾ ಬರ್ತದೆ. ಅಂದರೆ ಇದು ಜಸ್ಟ್ 2 ದಿನ ಅಷ್ಟೇ ಈಗ ಸ್ಪ್ರೇ ಮಾಡಿ, 2-3 ದಿನ, ಬಟ್ ಇನ್ನೂ ಲಾಂಗ್ ಟರ್ಮ್ ಕೆಲಸ ಮಾಡ್ತದೆ. ನೋಡಿರಿ, ಇಲ್ಲೊಂದು ಸಸಿ ಇದೆ, ಬಾಳೆ ಸಸಿ, ನೀವು ಅದರ ಎಲೆಯನ್ನು ಕೂಡ ನೀವು ನೋಡ್ಬೋದು. ಆಮೇಲೆ ಈ ಗರಿಗಳು ಏನು ಎಳೆ ಬಿದ್ದಿದ್ವಲ್ಲ, ಇವೆಲ್ಲ ಬೂದಿ ರೋಗದಿಂದ ಸಂಪೂರ್ಣವಾಗಿ ಬೂದಿ ರೋಗ ಆವರಿಸ್ಕೊಂಡಿತ್ತು. ಸೀಲ್ಡನ್ನು ಸ್ಪ್ರೇ ಮಾಡಿದ ಮೇಲೆ ಅಗದಿ ಕ್ಲಿಯರ್ ಆಗ್ಯದ. ಇದನ್ನು ನಾನೆಲ್ಲ ನನ್ನ ರೈತ ಬಾಂಧವರಿಗೆ ತುಂಬ ಖುಷಿಲಿಂದ ಇವತ್ತು ಮಕರ ಸಂಕ್ರಮಣ ಹಬ್ಬದ ದಿನವೇ ರೈತರ ಮುಖದಲ್ಲಿ ಮಂದಹಾಸ ಇರೋದನ್ನು ತೋರಿಸ್ತಾ ಇದ್ದೀನಿ. ಯಾಕಂದರೆ ಹಬ್ಬ ಅಂದರೆ ಬರೇ ಹಬ್ಬ ಮಾಡೋದಲ್ಲ, ರೈತರ ಮುಖದಲ್ಲಿ ಮಂದಹಾಸ ತರೋದೇ ನಿಜವಾದ ಹಬ್ಬ ಅಂತಂದೇಳಿ ಈ ಒಂದು ಮಕರ ಸಂಕ್ರಮಣ ಹಬ್ಬದ ದಿನದಂದೇ ನಾನು ಈ ಒಂದು ರಿಸಲ್ಟ್ ವಿಡಿಯೋನ ಬರೇ ಒಂದು 3-4 ದಿನದಲ್ಲಿ ಒಳ್ಳೆ ರಿಸಲ್ಟ್ ಕೊಟ್ಟಿರ್ತಕ್ಕಂಥ GP Harikranti ಸಂಸ್ಥೆಯ ಒಂದು ರಿಸಲ್ಟನ್ನು ತಮ್ಮ ಎಲ್ಲರಿಗ ಜೊತೆಗೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಜೈ GP, Jai Harikranti. Thank you, ಧನ್ಯವಾದಗಳು ಸರ್.